ನಿಮ್ಮೆಲ್ಲರಿಗೂ zerooneresult YouTube ಚಾನೆಲ್ಗೆ ಸ್ವಾಗತ. ನೀವೇನಾದರೂ ನಮ್ಮ ಚಾನೆಲ್ಗೆ ಮೊದಲ ಬಾರಿಗೆ ಭೇಟಿ ನೀಡಿದರೆ ಈ ಕೂಡಲೇ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ವಿಡಿಯೋದ ನೋಟಿಫಿಕೇಶನ್ಗಾಗಿ ಬೆಲ್ ಐಕನ್ ಅನ್ನು ಒತ್ತಿರಿ. ಇಂದಿನ ವಿಡಿಯೋದಲ್ಲಿ ಜಗತ್ತಿನ ಟಾಪ್ 10 ಶ್ರೀಮಂತರ ಪಟ್ಟಿಯಲ್ಲಿ ಸ್ಥಾನ ಪಡೆದಿರುವಂತಹ ಉದ್ಯಮಿ Larry Ellison ಅವರ ಜೀವನದ ಕುರಿತು ಕೆಲವು ವಿಷಯಗಳನ್ನು ತಿಳಿದುಕೊಳ್ಳೋಣ. Larry Ellison ಇವರು 17 ಆಗಸ್ಟ್ 1944ರಲ್ಲಿ ನ್ಯೂಯಾರ್ಕ್ ಸಿಟಿಯಲ್ಲಿ ಜನಿಸಿದರು. Larry Ellison ಚಿಕಾಗೋದ ಸೌತ್ ಶೋರ್ ಹೈಸ್ಕೂಲ್ನಲ್ಲಿ ವ್ಯಾಸಂಗ ಮಾಡಿ ನಂತರ ಅರ್ಬನಾ ಚಾಂಪೇನ್ನಲ್ಲಿರುವ ಇಲಿನಾಯ್ಸ್ ವಿಶ್ವವಿದ್ಯಾಲಯಕ್ಕೆ ಪ್ರವೇಶ ಪಡೆದರು ಮತ್ತು ಪೂರ್ವ ಮೆಡ್ ವಿದ್ಯಾರ್ಥಿಯಾಗಿ ದಾಖಲಾಗಿದ್ದರು. ವಿಶ್ವವಿದ್ಯಾಲಯದಲ್ಲಿ ಅವರನ್ನು ವರ್ಷದ ಉತ್ತಮ ವಿಜ್ಞಾನ ವಿದ್ಯಾರ್ಥಿ ಎಂದು ಹೆಸರಿಸಲಾಯಿತು. ಆದರೆ ಇವರು ತಮ್ಮ ಎರಡನೇ ವರ್ಷದ ಅಂತಿಮ ಪರೀಕ್ಷೆಯನ್ನು ತೆಗೆದುಕೊಳ್ಳಲಿಲ್ಲ, ಏಕೆಂದರೆ ಆ ಸಮಯದಲ್ಲಿ ಇವರ ಸಾಕು ತಾಯಿ ನಿಧನ ಹೊಂದಿದ್ದರು. 1966ರ ಬೇಸಿಗೆ ದಿನಗಳನ್ನು ಕ್ಯಾಲಿಫೋರ್ನಿಯಾದಲ್ಲಿ ಕಳೆದ ನಂತರ ಇವರು ಚಿಕಾಗೋ ವಿಶ್ವವಿದ್ಯಾಲಯದಲ್ಲಿ ಒಂದು ಅವಧಿಗೆ ವ್ಯಾಸಂಗ ಮಾಡಿದರು. ಅಲ್ಲಿ ಇವರು ಭೌತಶಾಸ್ತ್ರ ಮತ್ತು ಗಣಿತಶಾಸ್ತ್ರವನ್ನು ಅಭ್ಯಾಸ ಮಾಡಿದರು ಹಾಗೂ ಮೊದಲು ಕಂಪ್ಯೂಟರ್ ವಿನ್ಯಾಸವನ್ನು ಎದುರಿಸಿದರು. ನಂತರ ಅವರು ಕ್ಯಾಲಿಫೋರ್ನಿಯಾದ ಬರ್ಕ್ಲಿಗೆ ತೆರಳಿದರು ಮತ್ತು ವಿವಿಧ ಕಂಪನಿಗಳಿಗೆ ಕಂಪ್ಯೂಟರ್ ಪ್ರೋಗ್ರಾಮರ್ ಆಗಿ ತಮ್ಮ ವೃತ್ತಿ ಜೀವನವನ್ನು ಆರಂಭಿಸಿದರು. 1970ರ ದಶಕದಲ್ಲಿ ಅಮ್ಡಾಲ್ ಕಾರ್ಪೊರೇಷನ್ನಲ್ಲಿ ಸ್ವಲ್ಪ ಸಮಯದ ನಂತರ ಎಲಿಸನ್ ಅವರು ಆಂಪೆಕ್ಸ್ ಕಾರ್ಪೊರೇಷನ್ಗಾಗಿ ಕೆಲಸ ಮಾಡಲು ಆರಂಭಿಸಿದರು. ಅವರ ಯೋಜನೆಗಳು ಸಿಐಎಗಾಗಿ ಡೇಟಾಬೇಸ್ ಅನ್ನು ಒಳಗೊಂಡಿತ್ತು. ಮುಂದೆ ಅದನ್ನೇ ಅವರು ಒರಾಕಲ್ ಎಂದು ಹೆಸರಿಸಿದರು. ಎಡ್ಗರ್ ಎಫ್ ಕಾರ್ಡ್ ಅವರು "A Relation Model of Data for Large Shared Data Banks" ಎನ್ನುವ ಸಂಬಂಧಿತ ಡೇಟಾಬೇಸ್ ಸಿಸ್ಟಮ್ಗಳ ಕುರಿತ ಒಂದು ಲೇಖನದಿಂದ ಇವರು ಸ್ಫೂರ್ತಿ ಪಡೆದಿದ್ದಾರೆ. ಇವರು ಒರಾಕಲ್ ಕಂಪನಿಯ ಸಹಸ್ಥಾಪಕರಾಗಿದ್ದಾರೆ. ಹಾಗೆಯೇ ಇವರು ಒರಾಕಲ್ ಕಂಪನಿಯ ಸಿಇಒ ಆಗಿಯೂ ಕೂಡ ಕಾರ್ಯನಿರ್ವಹಿಸಿದ್ದಾರೆ. ಇನ್ನು ಇವರ ಸಂಪತ್ತಿನ ವಿಷಯಕ್ಕೆ ಬರುವುದಾದರೆ, ಪ್ರಸ್ತುತ ಇವರು ಅಂದಾಜು ಸುಮಾರು $206 ಬಿಲಿಯನ್ ನೆಟ್ವರ್ತ್ ಅನ್ನು ಹೊಂದಿದ್ದಾರೆ. ಈ ಮೂಲಕ ಜಗತ್ತಿನ ಅಗ್ರ ಶ್ರೀಮಂತರ ಪಟ್ಟಿಯಲ್ಲಿ ಎರಡನೇ ಸ್ಥಾನವನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಎಲಿಸನ್ ಅವರು ಆಡಿ R8 ಮತ್ತು ಮೆಕ್ಲಾರೆನ್ F1 ಸೇರಿದಂತೆ ಅನೇಕ ವಿಲಕ್ಷಣ ಕಾರುಗಳನ್ನು ಹೊಂದಿದ್ದಾರೆ. ಇವರ ನೆಚ್ಚಿನ ಕಾರು ಅಕ್ಯೂರಾ NSX ಆಗಿದೆ. ಎಲಿಸನ್ ಕೂಡ ಲೆಕ್ಸಸ್ LFAನ ಮಾಲೀಕರಾಗಿದ್ದಾರೆ.
ಹಾಗೆಯೇ ಇವರ ಮನೆಗಳ ವಿಚಾರಕ್ಕೆ ಬಂದರೆ, ಎಲಿಸನ್ ತಮ್ಮ ಅಂದಾಜು 110 ಮಿಲಿಯನ್ ವುಡ್ಸೈಡ್ ಎಸ್ಟೇಟನ್ನು ಊಳಿಗಮಾನ್ಯ ಜಪಾನೀಸ್ ವಾಸ್ತುಶಿಲ್ಪದೊಂದಿಗೆ ವಿನ್ಯಾಸಗೊಳಿಸಿದರು. ಇದು ಮಾನವ ನಿರ್ಮಿತ ಸರೋವರ ಮತ್ತು ವ್ಯಾಪಕವಾದ ಭೂಕಂಪನ ರೆಟ್ರೋಫಿಟ್ನೊಂದಿಗೆ ಪೂರ್ಣಗೊಂಡಿದೆ. 2004 ಹಾಗೂ 2005ರಲ್ಲಿ ಇವರು ಕ್ಯಾಲಿಫೋರ್ನಿಯಾದ ಮಾಲಿಬುದಲ್ಲಿ 180 ಮಿಲಿಯನ್ ಡಾಲರ್ಗಿಂತಲೂ ಹೆಚ್ಚಿನ ಮೌಲ್ಯದ ಸುಮಾರು 12ಕ್ಕೂ ಹೆಚ್ಚಿನ ಆಸ್ತಿಗಳನ್ನು ಖರೀದಿಸಿದ್ದಾರೆ. ಮಾಲಿಬುವಿನ ಕಾರ್ಬನ್ ಬೀಚ್ನಲ್ಲಿ ಐದು ಪಕ್ಕದ ಸ್ಥಳಗಳಿಗೆ 65 ಮಿಲಿಯನ್ ಡಾಲರ್ ಹಣವನ್ನು ಖರ್ಚು ಮಾಡಿದರು. ಅದೇ ವರ್ಷದ ನಂತರ ಬ್ಯಾಂಕರ್ ರೊನಾಲ್ಡ್ ಪೆರೆಲ್ಮ್ಯಾನ್ ತನ್ನ ಪಾಮ್ ಬೀಚ್, ಫ್ಲೋರಿಡಾವನ್ನು 70 ಮಿಲಿಯನ್ ಡಾಲರ್ ಮೊತ್ತಕ್ಕೆ ಮಾರಾಟ ಮಾಡಿದಾಗ, ಇದು ಯುನೈಟೆಡ್ ಸ್ಟೇಟ್ಸ್ನ ಇತಿಹಾಸದಲ್ಲಿ ಅತ್ಯಂತ ದುಬಾರಿ ವಸತಿ ವ್ಯವಹಾರ ಆಗಿದೆ. ಇಂತಹ ಅನೇಕ ಐಷಾರಾಮಿ ಮನೆಗಳನ್ನು ಎಲಿಸನ್ ಅವರು ಹೊಂದಿದ್ದಾರೆ. ಇದಾಗಿತ್ತು Larry Ellison ಅವರ ಬಗೆಗಿನ ಚಿಕ್ಕ ಮಾಹಿತಿ. ಇಂತಹ ಉಪಯುಕ್ತ ಮಾಹಿತಿಯನ್ನು ಪಡೆದುಕೊಳ್ಳಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ವಿಡಿಯೋದ ನೋಟಿಫಿಕೇಶನ್ಗಾಗಿ ಬೆಲ್ ಐಕನ್ ಅನ್ನು ಒತ್ತಿರಿ. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.